ಅಂತ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಒಂಬತ್ತನೇ ತರಗತಿ ವಿಜ್ಞಾನ ವಿಷಯದಲ್ಲಿ ಎಫ್ ಎ ಒನ್ ಪರೀಕ್ಷೆಯನ್ನು ಎಲ್ ಬಿ ಎ ಬೇಸದಲ್ಲಿರ್ತಕ್ಕಂಥ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ. ಆಲ್ರೆಡಿ ನೈನ್ತಲ್ಲಿ ನಾವು ಎಲ್ಲ ವಿಷಯಗಳಲ್ಲಿ ಕೂಡ ನಿಮ್ಮ ಎಫ್ ಎ ಒನ್ಗೆ ಮಾಡೆಲ್ ಆಗಿ ಕ್ವಶನ್ ಪೇಪರ್ಗಳನ್ನು ಕೊಟ್ಟಿದ್ದೀವಿ. ಸೊ ದಯಮಾಡಿ ಇದನ್ನು ಕೂಡ ನೋಡಿ ಅಂತ ಹೇಳ್ತಾ, ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಮಾಡೆಲ್ ಕ್ವಶನ್ ಪೇಪರು, ಬಟ್ ಪ್ರಶ್ನೆಗಳು ಮಾತ್ರ ವೆರಿ ಇಂಪಾರ್ಟೆಂಟ್, ನಿಮಗೆ ಯೂಸ್ ಆಗೇ ಆಗ್ತದೆ. ಸೊ ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ಎರಡು ಕೊಟ್ಟಿದ್ದರು. ಸೊ ಮೊದಲ ಪ್ರಶ್ನೆ ಇತ್ತು, ಗಡಿಯಾರದ ಮುಳ್ಳು ಒಂದು ಸುತ್ತು ಪೂರ್ಣಗೊಳಿಸಿದಾಗ ಅದರ ಸ್ಥಾನಪಲ್ಲಟ ಎಷ್ಟಾಗ್ತದೆ ಅಂತ ಏನು ಮಾಡಿದ್ರಪ್ಪ ಅಂದರೆ ಕೇಳಿದರು. ಸೊ ಡೈರೆಕ್ಟಾಗಿ ನಾನು ನಿಮಗೆ ಉತ್ತರನೇ ತೋರಿಸ್ತೀನಿ. ಎಸ್, ಅದರ ಉತ್ತರ ಸೊನ್ನೆ, ಡಿ ಆಪ್ಷನ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಅಂದರೆ ಪೂರ್ಣ ಒಂದು ಸುತ್ತು ಹಾಕಿದರೆ ಸ್ಥಾನಪಲ್ಲಟ ಸೊನ್ನೆನೇ ಬರೋದು. ಎರಡನೇ ಪ್ರಶ್ನೆ, ಪ್ರಾಣಿ ಜೀವಕೋಶದಲ್ಲಿ ಮಾತ್ರ ಕಂಡುಬರುವ ಕಣದಂಗ ಯಾವುದು ಅಂತ ಕೇಳಿದ್ದಾರೆ. ಸೊ ಕೇವಲ ಪ್ರಾಣಿ ಜೀವಕೋಶದಲ್ಲಿ ಕಂಡುಬರೋದು centriole is the right answer. Option B ಅಂತಕ್ಕಂಥದ್ದು ಸರಿಯಾದ ಉತ್ತರವನ್ನು ನೀವು ಬರಿಬೇಕು. ಇನ್ನು ಒಂದು ಅಂಕದ ಪ್ರಶ್ನೆಗಳನ್ನು ಎರಡು ಕೊಟ್ಟಿದ್ದಾರೆ. ಸೊ ವೆರಿ ಈಸಿ ಪ್ರಶ್ನೆ, ದೈನಂದಿನ ಜೀವನದಲ್ಲಿ ಓಡೋಮೀಟರ್ ಹೇಗೆ ಸಹಾಯಕವಾಗ್ತದೆ ಅಂತ ಕೇಳಿದರು. ಸೊ ಓಡೋಮೀಟರ್ ಏನು ಮಾಡ್ತದಪ್ಪ ಅಂದ್ರೆ ಇದು ವಾಹನದ ಚಲಿಸಿದ ದೂರವನ್ನು ಅಳೀತದ ಅನ್ನೋದು ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಬೇಸಿಗೆಯಲ್ಲಿ ನಾವು ಯಾವ ತರಹದ ಬಟ್ಟೆಗಳನ್ನು ಧರಿಸಬೇಕು ಅಂತ ಕೇಳಿದ್ದಾರೆ. ಸೊ ಬೇಸಿಗೆಯಲ್ಲಿ ನಾವು ಎಂಥ ಬಟ್ಟೆಗಳನ್ನು ಧರಿಸಬೇಕಪ್ಪ ಅಂದರೆ ಎಸ್, ದೇಹಕ್ಕೆ ತಂಪನ್ನು ಕೊಡ್ತಕ್ಕಂಥ ಹತ್ತಿ ಬಟ್ಟೆಗಳನ್ನು ಧರಿಸಬೇಕು. ಏಕೆಂದರೆ ಹತ್ತಿಯು ನೀರನ್ನು ಹೀರಿಕೊಳ್ಳುವ ಒಂದು ಉತ್ತಮ ವಸ್ತು. ಇದು ನಮ್ಮ ಬೆವರನ್ನು ಹೀರಿಕೊಂಡು ವಾತಾವರಣದಲ್ಲಿ ಸುಲಭವಾಗಿ ಆವಿಯಾಗಲು ಸಹಾಯಕ ಮಾಡ್ತದೆ. ಆ ಕಾರಣಕ್ಕಾಗಿ ನಾವೇನು ಮಾಡಬೇಕು, ಹತ್ತಿ ಬಟ್ಟೆಗಳನ್ನು ಬೇಸಿಗೆ ಸಮಯದಲ್ಲಿ ಧರಿಸಬೇಕು. ಇನ್ನು ಟೂ ಮಾರ್ಕ್ಸ್ಗೆ ಒಂದು ಡಯಾಗ್ರಾಮ್ ಕೇಳಿದ್ದಾರೆ, ಅಮೋನಿಯಂ ಕ್ಲೋರೈಡ್ನ ಉತ್ಪತನವನ್ನು ತೋರಿಸುವ ಚಿತ್ರ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡೋಗಿ. ಸೊ ನಿಮ್ಮ ಎಕ್ಸಾಮಲ್ಲಿನೂ ಕೂಡ ಎರಡು ಮೂರು ಮಾರ್ಕ್ಸ್ಗೆ ಬಂದೇ ಬರ್ತಕ್ಕಂಥ ಪ್ರಶ್ನೆ. ಅದನ್ನು ಹತ್ತಿಯ ಉಂಡೆ, ತಲೆ ಕೆಳಕಾದ ಆಲಿಕೆ, ಘನೀಕರಣ ಹೊಂದಿದ ಅಮೋನಿಯಂ ಕ್ಲೋರೈಡ್, ಪಿಂಗಾಣಿ ಪಾತ್ರೆ, ಅಮೋನಿಯಂ ಕ್ಲೋರೈಡ್ ಆವಿ, ಮದ್ಯಸಾರ ದೀಪ, ಈ ಥರ ಎಲ್ಲವನ್ನು ನೀವು ಗುರುತಿಸಬೇಕು. ಇನ್ನು ಚಲನೆಯ ಮೂರು ಸಮೀಕರಣಗಳಂತಲೂ ಕೂಡ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಸೊ ಪ್ರತಿ ಸಲನೂ ಕೂಡ ನಿಮಗೆ ಚಲನೆಯ ಸಮೀಕರಣಗಳನ್ನು ಕೇಳ್ತಾರೆ. ಚಲನೆಯಲ್ಲಿ ಮೂರು ಸಮೀಕರಣಗಳು ಬರ್ತವೆ, ಸೊ ಗೊತ್ತಿರಲಿ. ಸೊ ಫಸ್ಟ್ ಒನ್ ಏನಪ್ಪ ಅಂದರೆ V is equal to U plus A T ಬರ್ತದೆ. ಎರಡನೇದು S is equal to U T plus half A T square. ಮೂರನೇದು two A S is equal to V square minus U square ಅನ್ನೋದು ಬರ್ತದೆ. ಮುಂದಿನ ಪ್ರಶ್ನೆ, ವೇಗೋತ್ಕರ್ಷವನ್ನು ನಿರೂಪಿಸಿರಿ, ವೇಗೋತ್ಕರ್ಷವನ್ನು ಕಂಡುಹಿಡಿಯೋ ಸೂತ್ರವನ್ನು ಬರೀರಿ. ಏಕಮಾನ ಕಾಲದಲ್ಲಿ ಆಗುವ ಒಂದು ಕಾಯದ ವೇಗದ ಬದಲಾವಣೆಗೆ ನಾವು ವೇಗೋತ್ಕರ್ಷ ಅಂತಲೇ ಕರಿತೀವಿ. ಹಾಗಾದ್ರೆ ನಾವು ವೇಗೋತ್ಕರ್ಷವನ್ನು ಕಂಡುಹಿಡಿಲಿಕ್ಕೆ A is equal to V minus U by T ಅಂತಕ್ಕಂಥ ಸೂತ್ರವನ್ನು ಬಳಸ್ತೀವಿ. ಏಳರಲ್ಲಿ ಎ ಪ್ರಶ್ನೆ ಇತ್ತು, ಲೈಸೋಸೋಮ್ಗಳನ್ನು ಜೀವಕೋಶದ ಆತ್ಮಹತ್ಯಾ ಸಂಚಿ ಅಂತಲೇ ಏಕೆ ಕರಿತೀವಿ ಅಂತ ಕೇಳಿದ್ದಾರೆ.
ಕೋಶೀಯ ಚಯಾಪಚಯ ಕ್ರಿಯೆಗೆ ತೊಂದರೆಯಾದ ಸಂದರ್ಭದಲ್ಲಿ, ಉದಾಹರಣೆಗೆ ಜೀವಕೋಶ ತೀವ್ರವಾಗಿ ಹಾನಿಗೊಳಗಾದ ಸಂದರ್ಭದಲ್ಲಿ ಲೈಸೋಸೋಮ್ಗಳು ಒಡೆದು ಹೋಗ್ತವೆ. ಇದರಲ್ಲಿನ ಜೀರ್ಣಕಾರಕ ಕಿಣ್ವಗಳು ತಮ್ಮದೇ ಆದ ಕೋಶವನ್ನು ಜೀರ್ಣಿಸ್ತವೆ. ಆದ್ದರಿಂದ ಈ ಲೈಸೋಸೋಮ್ಗಳನ್ನು ಆತ್ಮಹತ್ಯಾ ಸಂಚಿಗಳು ಅಂತ ಕರಿತೀವಿ ಅನ್ನೋದು ಗೊತ್ತಿರಲಿ. ಮುಂದಿನ ಪ್ರಶ್ನೆ, ಮೈಟೊಕಾಂಡ್ರಿಯಾವನ್ನು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತಲೇ ಕರಿತೀವಿ ಏಕೆ? ಸೊ the answer is mitochondria ಕೋಶದ ಶಕ್ತಿ ಕೇಂದ್ರ. ಏಕೆಂದರೆ ಜೀವದ ಉಳುವಿಕೆಗೆ ಅಗತ್ಯವಾದ ಶಕ್ತಿಯನ್ನು ಮೈಟೊಕಾಂಡ್ರಿಯಾ ಎ ಟಿ ಪಿ ಅಣುವಿನ ರೂಪದಲ್ಲಿ ಕೊಡ್ತದೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, ದ್ರವ್ಯದ ಮೂರು ಸ್ಥಿತಿಗಳ ನಡುವಿನ ವ್ಯತ್ಯಾಸ. ಇದು ನಿಮಗೆ ಬಂದೇ ಬರ್ತದ. ಘನಸ್ಥಿತಿ, ದ್ರವ ಸ್ಥಿತಿ, ಅನಿಲ ಸ್ಥಿತಿ. ಚೆನ್ನಾಗಿ ಇದನ್ನು ನೋಡ್ಕೊಂಡು ಹೋಗಿ. ಘನ ಸ್ಥಿತಿಯಲ್ಲಿ ಏನಿರ್ತದಂದ್ರೆ ನಿರ್ದಿಷ್ಟವಾದ ಆಕಾರ, ವಿಶಿಷ್ಟವಾದ ಗಡಿ ಅಥವಾ ಸುತ್ತಳತೆ ಮತ್ತು ಸ್ಥಿರ ಗಾತ್ರ ಇರ್ತದೆ. ಬಟ್ ದ್ರವ ಸ್ಥಿತಿಯಲ್ಲಿ ನಿರ್ದಿಷ್ಟ ಆಕಾರ ಇಲ್ಲ, ನಿರ್ದಿಷ್ಟ ಗಾತ್ರ ಇರ್ತದೆ ಮತ್ತು ಸಂಗ್ರಾಹಕದಲ್ಲಿ ತುಂಬಿದಾಗ ಅದರ ಆಕಾರ ಪಡೀತದ. ಆದ್ರೆ ಅನಿಲ ಸ್ಥಿತಿ ಹೆಂಗಿರ್ತದಂದ್ರೆ ಇವುಗಳಿಗೆ ನಿರ್ದಿಷ್ಟ ಆಕಾರ, ಸುತ್ತಳತೆ ಇಲ್ಲ, ಬಟ್ ಸಂಗ್ರಾಹಕದ ಆಕಾರ ಪಡೀತದೆ ಅಂತ ಬರೆದ್ರೆ ಸಾಕು. ಇನ್ನು ಎರಡು, ಮೂರು, ನಾಲ್ಕರಲ್ಲಿನೂ ಕೂಡ ನಾನು ವ್ಯತ್ಯಾಸಗಳನ್ನು ಕೊಟ್ಟಿದ್ದೀನಿ. ಅದನ್ನು ಚೆನ್ನಾಗಿ ತಾವು ಸ್ಕ್ರೀನ್ಶಾಟ್ ತೊಗೊಳ್ರಿ. ಅದನ್ನು ಕೂಡ ನೀವೇನು ಮಾಡಿರಿ, ಪ್ರಿಪೇರ್ ಮಾಡಿರಿ. ಅಂದರೆ ಘನದಲ್ಲಿ ಕಣಗಳ ನಡುವಿನ ಆಕರ್ಷಣ ಬಲ ಹೆಚ್ಚು, ಬಹಳ ಕಠಿಣ. ದ್ರವದಲ್ಲಿ ಕಣಗಳ ನಡುವಿನ ಆಕರ್ಷಣ ಬಲ ಘನ ವಸ್ತುಗಿಂತ ಕಡಿಮೆ, ಇವು ಕಠಿಣವಲ್ಲ. ಅನಿಲದಲ್ಲಿ ಏನದ, ಕಣಗಳ ನಡುವಿನ ಆಕರ್ಷಣ ಬಲ ಘನ ಮತ್ತು ದ್ರವಗಳಿಗಿಂತ ಕಡಿಮೆ, ಇದು ಕಠಿಣ ಅಲ್ಲ. ಆಮೇಲೆ ಘನಗಳು ಸಂಪೀಡನೆ ನಗಣ್ಯ, ದ್ರವದಲ್ಲಿ ಸಂಪೀಡನೆ ಘನಗಿಂತ ಸ್ವಲ್ಪ ಹೆಚ್ಚು, ಅನಿಲದಲ್ಲಿ ಸಂಪೀಡನೆ ಘನ ದ್ರವಗಿಂತ ಹೆಚ್ಚು. ಲಾಸ್ಟ್ ಘನದಲ್ಲಿ ವಿಸರಣ ದರ ಕಡಿಮೆ, ಅನಿದರ ಅನಿಲದಲ್ಲಿ ವಿಸರಣದ ದರ ಘನಕ್ಕಿಂತ ಹೆಚ್ಚು, ದ್ರವದಲ್ಲಿ ಅನಿಲದಲ್ಲಿ ವಿಸರಣ ದರ ದರ ಘನ ದ್ರವಗಳಿಗಿಂತ ಹೆಚ್ಚು ಅಂತ ಬರೆದ್ರೆ ಸಾಕು. ಇನ್ನು ಒಂದು ಜೀವಕೋಶದ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರ ಕೇಳಿದ್ದಾರೆ. ಇದನ್ನು ಚೆನ್ನಾಗಿ ನೀವು ಗುರುತಿಸಬೇಕು. ಇದು ಪ್ರಾಣಿ ಜೀವ, ಇದು ಸಸ್ಯ ಜೀವಕೋಶ ಇದೆ, ಕೋಶ ಭಿತ್ತಿ ಇದೆ. ಸೊ ಇದನ್ನು ಚೆನ್ನಾಗಿ ನೀವು ಗುರುತಿಸಿ ಪ್ರತಿಯೊಂದರ ಭಾಗವನ್ನು ಗುರುತಿಸ್ತಕ್ಕಂಥ ಕೆಲಸವನ್ನು ಸಹಿತನೂ ಮಾಡಬೇಕು. ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದಿದೆ. ಇದರಲ್ಲಿ ಕೋಶ ಭಿತ್ತಿ ಬರ್ತದೆ, ಕೋಶಪೊರೆ, ಗಾಲ್ಗಿ ಸಂಕೀರ್ಣ, ಕ್ಲೋರೋಪ್ಲಾಸ್ಟ್, ರಸದಾನಿ, ಮೈಟೊಕಾಂಡ್ರಿಯಾ, ಕೋಶದ್ರವ್ಯ, ದೊಡ್ಡ ಕೇಂದ್ರ ರಸದಾನಿ, ಕಿರುಕೋಶ, ಎಂಡೋಪ್ಲಾಸ್ಟಿಕ್ ರೆಟಿಕ್ಯುಲರ್, ರೈಬೋಸೋಮ್ ಅಂತ ಬರ್ತದೆ. ಇನ್ನು ಲಾಸ್ಟ್ ಫೋರ್ ಮಾರ್ಕ್ಸಿಗೆ ಏನು ಕೇಳಿದ್ದಾರೆ ಅಂದ್ರೆ ಎರಡು ಪ್ರಶ್ನೆ ಇತ್ತು. ಜವ ಮತ್ತು ವೇಗಗಳ ನಡುವಿನ ವ್ಯತ್ಯಾಸಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಸೊ ಜವ ಅನ್ನೋದು ಒಂದು ಕಾಯ ಏಕಮಾನ ಕಾಲದಲ್ಲಿ ಚಲಿಸೋ ದೂರ. ವೇಗ ಅನ್ನೋದು ಒಂದು ಕಾಯ ನಿರ್ದಿಷ್ಟ ದಿಕ್ಕಿನಲ್ಲಿ ಚಲಿಸಿದ ಜವ. ಜವ ಅನ್ನೋದು ದಿಕ್ಕನ್ನು ಹೊಂದಿಲ್ಲ, ವೇಗ ಅನ್ನೋದು ದಿಕ್ಕು ಹೊಂದಿದೆ. ಜವ ಅದಿಶ ಪರಿಮಾಣ, ವೇಗ ಸದಿಶ ಪರಿಮಾಣ, ಜವ ಋಣಾತ್ಮಕವಾಗಿರೋದಿಲ್ಲ ಅಂತ ಬರೆದ್ರೆ ಸಾಕು. ಒಂದು ಲೆಕ್ಕ ಕೊಟ್ಟಿದ್ರು, ವೆರಿ ಸಿಂಪಲ್ ಅದ. ನಿಚ್ಚಳ ಸ್ಥಿತಿಯಿಂದ ಬಸ್ಸು ಎರಡು ನಿಮಿಷಗಳಲ್ಲಿ ಜೀರೋ ಬಿಂದು ಒಂದು ಮೀಟರ್ ಪರ್ ಸೆಕೆಂಡ್ ಟು ವೇಗೋತ್ಕರ್ಷದಲ್ಲಿ ಚಲಿಸಿದರೆ ಚಲಿಸಿದ ದೂರವನ್ನು ಕಂಡುಹಿಡಿಬೇಕು. ಸೊ ಚಲಿಸಿದ ದೂರ ಕಂಡುಹಿಡಿತಕ್ಕಂಥ ಸೂತ್ರ ಇದೆ, S is equal to U T plus half A T square. U ಸೊನ್ನೆ ಅದ, ಟಿ ಎರಡು ನಿಮಿಷ, ಅದನ್ನು ಸೆಕೆಂಡಿಗೆ ತಂದರೆ ನೂರ ಇಪ್ಪತ್ತು, A zero point one metre per second square ಅದ.
ಸೊ ಅವಾಗ ಸೂತ್ರದಲ್ಲಿ ಹಾಕಿದಾಗ ಒಟ್ಟಾರೆ ನಮಗೆ ಏಳ್ನೂರ ಇಪ್ಪತ್ತು ಮೀಟರ್ ಅಂತಕ್ಕಂಥ ದೂರವನ್ನು ತೋರಿಸಿದರೆ ಉತ್ತರ ಸರಿ ಬರ್ತದೆ. ಇಷ್ಟಿತ್ತು ಸ್ನೇಹಿತರೆ ಒಂಬತ್ತನೇ ತರಗತಿ ವಿಜ್ಞಾನದಲ್ಲಿರ್ತಕ್ಕಂಥ ಒಂದು ಮಾಡೆಲ್ ಕ್ವಶನ್ ಪೇಪರ್. ಬಟ್ ಇದರಲ್ಲಿ ಚಿತ್ರಗಳಾಗಿರ್ಬೋದು, ವ್ಯತ್ಯಾಸಗಳಾಗಿರ್ಬೋದು, ಕಾನ್ಸೆಪ್ಟ್ ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಇವು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಬಹಳ ಇದ್ದಾವೆ. ಸೊ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನಲ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕ್ಗಳಿದ್ದಾವೆ. ಸೊ ಖಂಡಿತವಾಗಿ ಅವುಗಳಿಗೆ ಬಂದು ಜಾಯ್ನ್ ಆಗಿ, ಅಲ್ಲಿನೂ ಕೂಡ ನಿಮಗೆ ಒಳ್ಳೆಯ ಒಂದು ಪಿ ಡಿ ಎಫ್ಗಳು ಕೂಡ ಸಿಗ್ತವೆ. ಸೊ ನಾನು ಸಿಗ್ತೀನಿ.